ಹ್ಯಾಂಡ್ ಓವರ್ ಮಾಡಕ್ಕೆ ನಾವು ಸೆಂಟ್ರಲ್ ಗವರ್ಮೆಂಟ್ ಸ್ಟೇಟ್ ಗವರ್ಮೆಂಟ್ ಮಾತಾಡ್ಬಿಟ್ಟು ನಿಮಗೆ ಮಾಡ್ತೀವಿ ಅಂತ ಒಂದು ಪ್ರಪೋಸಲ್ ಕೊಟ್ಟಿದೆ ಬಂದು ಮಾಡಿದ್ದಾರೆ ಸ್ಟ್ರಕ್ಚರ್ ಹೆಂಗಿದೆ ಏನಿದೆ ಏನೇನು ಫೆಸಿಲಿಟೀಸ್ ಇದೆ ಆಮೇಲೆ ಏನು ಮಾಡಬೇಕು ಅಂತ ಅಂದ್ಕೊಳ್ತಾರೆ ಯಾಕಂದ್ರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಆಗಿ ಪೇಶಂಟ್ಸ್ಗೆ ಸರ್ವಿಸ್ ಕೊಡ್ತಾರೆ ಸೊ ಅದ ಅಂತ ಒಂದು ಇದು ಏನಾದ್ರು ಇಲ್ಲಿ ಎಮ್ ಎಲ್ ಹಾಸ್ಪಿಟಲ್ ಆದ್ರೆ ಓ ಮತ್ತೆ ಬಂಗಾರಪೇಟೆ ಮತ್ತೆ ಕೋಲಾರ ಜಿಲ್ಲೆಗೆ ಒಳ್ಳೇದಾಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾನು ಮಾತಾ ಪ್ರಯತ್ನ ಮಾಡ್ತಾ ಇದ್ದೀನಿ ಅದು ಬಿಟ್ಟು ಬೇರೆ ಏನು ಉದ್ದೇಶ ಇಲ್ಲ ಮತ್ತೆ ಏನು ಅವ್ರು ಬಂದು ನೋಡ್ಕೊಂಡು ಒಂದು ವಾರ ಹತ್ತು ದಿನ ಟೈಮ್ ಕೊಡಿ ಯಾಕಂದ್ರೆ ಸ್ಟ್ರಕ್ಚರ್ ಹೆಂಗಿದೆ ನೋಡ್ತಾ ಇದೀವಿ ಆಮೇಲೆ ಫೆಸಿಲಿಟೀಸ್ ಏನೇನಿದೆ ಎಲ್ಲ ನೋಡ್ಕೊಂಡು ನಾವು ಅಲ್ಲಿಗಿವಿ ಒಂದು ರಿಪೋರ್ಟ್ ಆ ರಿಪೋರ್ಟ್ ಪ್ರಕಾರ ನೀವು ಏನಾದ್ರೂ ಹಿಂಗೆ ಮಾಡಿಕೊಟ್ರೆ ಆಮೇಲೆ ನಾವು ವಿಲ್ ಬಿ ರೆಡಿ ಟು ಟೇಕ್ ಓವರ್ ದ ಹಾಸ್ಪಿಟಲ್ ಅಂತ ಏನ್ ಹೇಳ್ತಾರೋ ನೋಡೋಣ ಅದಾದ ಆದ್ಮೇಲೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಎರಡು ಮಾತಾಡಿ ಇಂತ ಒಂದು ಫೆಸಿಲಿಟಿ ನಾವು ಕೆಜಿಎಫ್ ತಾಲೂಕಿಗೆ ಮತ್ತೆ ಕೋಲಾರ ಜಿಲ್ಲೆ ಕೊಟ್ರೆ ಒಂದು ಒಳ್ಳೆ ಕೆಲಸ ಆಗುತ್ತೆ ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಬಂದು ವಿಸಿಟ್ ಮಾಡಿದ್ದೀವಿ ಇಲ್ಲ ಸರ್ ನಾನೇ ಇನಿಷಿಯೇಟಿವ್ ತಗೊಂಡಿದ್ದೆ ಯಾಕಂದ್ರೆ ನಾನು ಅಲ್ಲಿ ಆಶ್ರಮಗೆ ಒಂದು ಐದಾರು ಸತಿ ಹೋಗಿದ್ದೀನಿ ಅಲ್ಲಿ ಹೋದಾಗ ಅಲ್ಲಿ ಫೆಸಿಲಿಟೀಸ್ ಎಲ್ಲ ನೋಡಿದಾಗ ನಾನು ಕೇಳಿದ್ದೇನೆ ಹೆಂಗೆ ನೀವು ಇಷ್ಟೆಲ್ಲ ಮಾಡ್ತಾ ಅಂದ್ರೆ ಇಟ್ ಇಸ್ ಆಲ್ ಕಮಿಂಗ್ ತ್ರೂ ಡೊನೇಷನ್ಸ್ ಅಂತ ಅವ್ರು ಹೇಳಿದ್ರು ಆಮೇಲೆ ಇವಾಗ ಒಂದು ಮೆಡಿಕಲ್ ಕಾಲೇಜ್ ಓಪನ್ ಮಾಡಿದ್ದಾರೆ ಹಂಡ್ರೆಡ್ ಅಂಡ್ ಫಿಫ್ಟಿ ಸ್ಟೂಡೆಂಟ್ಸ್ ಏನಿದ್ದಾರೆ ಅಂಡ್ ದೇ ಆರ್ ನಾಟ್ ಟೇಕಿಂಗ್ ಒನ್ ರುಪಿ ಫೀ ಇಟ್ ಈಸ್ ಆಲ್ ಫ್ರೀ ಆ ಫ್ರೀ ಅದೆಲ್ಲ ಐದು ವರ್ಷ ಆದ್ಮೇಲೆ ಮತ್ತೆ ಅಲ್ಲಿ ಅವರೇ ಒಂದು ಟೂ ಇಯರ್ಸ್ ಆರ್ ತ್ರೀ ಇಯರ್ಸ್ ವಾಟ್ ಎವರ್ ಇಟ್ ಇಸ್ ದೇ ಹ್ಯಾವ್ ಟು ಡೂ ಸರ್ವಿಸ್ ಟು ದ ಸ್ಟೂಡೆಂಟ್ಸ್ ಅಲ್ಲ ಸ್ಟೂಡೆಂಟ್ಸ್ ಅಲ್ಲ ಟು ದ ಆಶ್ರಮ್ ಸೊ ಆ ನಿಟ್ಟಿನಲ್ಲಿ ಸೊ ದೇ ಆರ್ ಆಸ್ಕಿಂಗ್ ಡೂ ಸರ್ವಿಸ್ ಟು ದ ಪಬ್ಲಿಕ್ ಅಂತ ಕೇಳ್ತಾರೆ ಸೊ ಆ ನೆಟ್ಟು ಇದ್ದಾಗ ಅವಾಗ ನಾನು ಹೇಳಿದೆ ಬಿಜೆಎ್ ಎಲ್ ಹಾಸ್ಪಿಟಲ್ ಇದೆಲ್ಲ ಲಾಸ್ಟ್ ಟೈಮ್ ಕೋವಿಡ್ ಟೈಮ್ ಎಲ್ಲ ಆದಾಗ ಇದನ್ನೆಲ್ಲ ರಿನೋವೇಷನ್ ಮಾಡಿದ್ರು ಹಳೆ ಸಂಸದರು ಮುಂದಿ ಅವ್ರು ಏನ್ ಮಾಡಿ ಇವಾಗ ಅದನ್ನ ಹಿಂಗೆ ಯೂಸ್ ಮಾಡಿದ್ರು ನಾನು ಯಾಕೆ ಇವಾಗ ಇದೊಂದು ಪ್ರಪೋಸಲ್ ಕೊಡಬಾರ್ದು ಅಂತ ಮೊನ್ನೆ ಮೈಸೂರಲ್ಲಿ ನಮ್ಮ ಪರ್ಚಸ್ ಮನೆಯಲ್ಲಿ ಇರ್ತಾರೆ ಫ್ರೀ ಆಗಿರ್ತಾರೆ ಬಂದು ಮಾತಾಡುವ ಅಂದಾಗ ಅಲ್ಲಿ ಹೋಗಿ ಮಾತಾಡ್ಕೊಂಡು ಸುಮಾರು ಒಂದ್ ಹದಿನೈದು ದಿನ ಹಿಂದೆ ಹೋಗಿ ಮಾತಾಡ್ಕೊಂಡು ಬಂದಿದೆ और अधिक स्पंदसी ही हैज रियाक्टेड पॉजिटिवली एंड ही हैज सेंट अ टीम सो लेट अस होप फॉर द बेस्ट सी ही मेस हु द स्वामी जी ओके सर इगा இன்னொரு பீசிமெంట లాస్ట్ டைம் కుడిసి సర్టిఫికెట్ కోట్ కొట్లు యారో మినిస్టర్ బండి బరీ పెద్ద ప్రొడ్యూసి సర్టిఫికెట్ ఇట్ కొండు ఓనర్షిప్ అంత తీసుకోది అది మున్సిపాలిటీ ఓన్ వండే లెటర్ ఇట్ కొండు మనం కాటే ఓపెన్ ಮಾಡక ఆగాలలా ನಮಗೆ ಮ್ಯಾನೇಜ್ಮೆಂಟ್ ಇಂದ ಎಲ್ ಓ ಸಿ ಬೇಕು ಅಥವಾ ಓನರ್ಶಿಪ್ ಕೊಟ್ಟೇನೆ ನಾವು ಓಪನ್ ಮಾಡೋದು ಅಂತ ಕೂತಿದ್ದಾರೆ ಅದ್ರ ಬಗ್ಗೆ ಗಮನ ಬಂದಿದ್ದೀನಿ ನೀವು ಹೇಳಿದ್ದೀರಾ ಮುನ್ಸಿಪಲ್ ಕಮಿಷನರ್ ನಾನು ಮಾತಾಡ್ತೀನಿ ವಾಟ್ ಇಸ್ ದ ಪ್ರಾಬ್ಲಮ್ ಅಂತ ಕೇಳ್ತೀನಿ ವಾಟ್ ಸಿ ದಟ್ ಇಸ್ ಅ ಪ್ರಾಬ್ಲಮ್ ಫಾರ್ ಇಮ್ ಎಷ್ಟು ಗೆಟ್ ಅ ಸೊಲ್ಯೂಷನ್ ಫಾರ್ ಇಮ್ ಟು ಡೂ ಖಾತಾ ಖಾತಾ ಮಾಡ್ಬೇಕಂದ್ರೆ ಏನೋ ಒಂದು ಪ್ರಾಬ್ಲಮ್ ಇರೋದಕ್ಕೆ ಅಲ್ಲ ಏನೋ ಪ್ರಾಬ್ಲಮ್ ಅಂತ ಕೇಳ್ತೀನಿ ವಾಟ್ ಈಸ್ ರಿಕ್ವೈರ್ಡ್ ಫ್ರಮ್ ಅಂತ ಏನು ಬೇಕು ಅಂತ ಹೇಳಿದ್ರೆ ಏನು ಯಾರ ಹತ್ರ ಮಾತಾಡಿ ಏನು ಕೊಡಬೇಕು ಅದು ಕೊಡಿಸ್ತೀನಿ ಇಲ್ಲಾಂದ್ರೆ ಮುನ್ಸಿಪಲ್ ಕಮಿಷನರ್ ಮಾತಾಡ್ತೀನಿ ವೆನ್ ವೆನ್ ಪೊಸಿಷನ್ ಸರ್ಟಿಫಿಕೇಟ್ ಇಸ್ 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 ಫ್ರಮ್ ಬಿ ಲ್ಯಾಂಡ್ ಬೈ ವಾಟ್ ವಾಟ್ ಡಾಕ್ಯುಮೆಂಟ್ಸ್ ವಾಂಟ್ ಅಂತ ಕೇಳ್ತೀನಿ ಸರ್ ದಟ್ ಸೈನೈಟ್ ಗ್ಲೋಬಲ್ ಸಮಥಿಂಗ್ ಸ್ಟಾಪ್ ನೋ ಬೈಟ್ ಇವಾಗ ಸೈನೈಟ್ ಡಂಪ್ ಬಗ್ಗೆ ಮತ್ತೆ ಬಿ ಜಿ ಎಂ ಎಲ್ ಮೈನಿಂಗ್ ಓಪನ್ ಏನೇನೋ ಪ್ರಾಬ್ಲಮ್ಸ್ ಇದೆ ಅಂತ ಎಲ್ಲ ಇವಾಗ ಇವಾಗ ಎಲ್ಲ ಹೇಳ್ತಾರೆ ಮೂರು ತಿಂಗಳಲ್ಲಿ ನಾನು ಸುಮಾರು ಒಂದು ಏಳೆಂಟು ಜನ ಯೂನಿಯನ್ಸ್ ನ ಮಾತಾಡಿದ್ದೀನಿ ಬಂದಿದ್ದಾರೆ ನಾನು ಹೇಳೋದು ಒಂದೇ ಈ ಏನು ಯೂನಿಯನ್ಸ್ ಎಲ್ಲಾರಿದ್ದಾರೆ ಒಂದು ಕಡೆ ಕೂತ್ಕೊಳ್ಳಿ ಇದು ಮಾತಾಡಿ ಅಂತ ಹೇಳಿದೀನಿ ನಮ್ದು ಯಾವಾಗ ಸೆಷನ್ಸ್ ನಡೀತದೋ ಅವಾಗ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡಿದೆ ಸರ್ ಹಿಂಗಾಗಿದೆ ಹೈಕೋರ್ಟ್ ಆರ್ಡರ್ ಆಗಿದೆ ಇದನ್ನ ನೀವು ಯು ಹ್ಯಾವ್ ಟು ಪೇ ದ ಎಂಪ್ಲಾಯೀಸ್ ಟು ಅಂಡ್ ಫಿಫ್ಟಿ ಏಟ್ ಕ್ರೋರ್ಸ್ ಏನ್ ಅದು ಕ್ಯಾಲ್ಕುಲೇಷನ್ ಪತ್ರ ಬರುತ್ತೋ ಅದು ಮಾಡಬೇಕಾಗುತ್ತೆ ದಟ್ ಇಸ್ ವಾಟ್ ದೇ ಎಕ್ಸ್ಪೆಕ್ಟಿಂಗ್ ಅಂತ ಹೇಳಿದಾಗ ಅಲ್ಲಿ ಕ್ವಶನ್ ರೇಸ್ ಮಾಡಿದ್ದೆ ಇನ್ ದ ಸೆಷನ್ಸ್ ಸೊ ದೇ ಹ್ಯಾವ್ ಟೋಲ್ಡ್ ಟೂ ತೌಸಂಡ್ ಒನ್ ಅಲ್ಲಿ ಕ್ಲೋಸ್ ಆಗಿದ್ದಕ್ಕೆ ಸೊ ಎವ್ರಿಥಿಂಗ್ ಇಸ್ ಬಿನ್ ಸೆಟಲ್ಡ್ ಅಂತ ಇವಾಗ ಹೈಕೋರ್ಟ್ ಅಲ್ಲಿ ಏನು ಆರ್ಡರ್ ಆಗಿದೆಯೋ ಅದಕ್ಕೆ ಡಬಲ್ ಬೆಂಚ್ ಗೆ ಬಿಜೆಸ್ ಗಾನ್ ಫಾರ್ ಎನ್ ಅಪೀಲ್ ಸೊ ಇದನ್ನು ಪ್ರಕಾರ ಹೋಗ್ತಾ ಇದ್ರೆ ಇದು ಅವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಇದೆಲ್ಲ ಆಗ್ತಾನೆ ಇರುತ್ತೆ ಇದಕ್ ಸೊಲ್ಯೂಷನ್ ಬೇಕು ಅಂದ್ರೆ ನೀವು ದಯವಿಟ್ಟು ನೀವು ಹದಿನೆಂಟು ಜನ ಇಪ್ಪತ್ತು ಜನ ಏನ್ ಯೂನಿಯನ್ಸ್ ಒಂದ್ ಕಡೆ ಕೂತ್ಕೊಂಡು ಮಾತಾಡಿ ವಿ ಆರ್ ರೆಡಿ ಟು ಅಕ್ಸೆಪ್ಟ್ ವಾಟ್ ಎವರ್ ದ ಗೌರ್ಮೆಂಟ್ ಟೇಕ್ಸ್ ಡಿಸಿಷನ್ ಅಂತ ಹೇಳಿ ಆಮೇಲೆ ಅದು ಕೇಳಿದೀನಿ ಇವಾಗ ಇಲ್ಲಿ ಮೈನಿಂಗ್ ಮಾಡಕ್ಕೆ ಇಟ್ ಫೀಸಿಬಿಲಿಟಿ ಅಂತ ಕೂಡ ಕೇಳ್ತಾ ಇದೀನಿ ಯಾಕಂದ್ರೆ ಇಲ್ಲಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷ ಹಿಂದೆ ಮೈನಿಂಗ್ ಮಾಡಿರೋರ್ಗ ಅವ್ರ ಎಕ್ಸ್ಪೀರಿಯನ್ಸೇ ಬೇರೆ ನಮಗ ನಮ್ಗಂತೂ ಇದ್ರ ಮೈನಿಂಗ್ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲ ಬಿಕಾಸ್ ದೇ ವಿಲ್ ಬಿ ನೋಯಿಂಗ್ ಸೊ ಅವ್ರನು ಕೇಳಿದೀನಿ ಅವರು ಶಾಲೋ ಮೈನಿಂಗ್ ಮಾಡೋಕ್ಕಾಗಲ್ಲ ಇಟ್ ಟು ಗೋ ಅಗೇನ್ ಟು ದ ಡೆಪ್ ಮೈನಿಂಗ್ ಅಂತ ಹೇಳ್ತಾರೆ ಸೊ ಅದನ್ನೆಲ್ಲ ಕೂತ್ಕೊಂಡು ಮಾತಾಡಿ ಆಲ್ ದಿಸ್ ಇಸ್ ಪಾಸಿಬಲ್ ಅಂತ ಹೇಳಿದ್ರೆ ಬೇರೆ ಎಕ್ಸ್ಪರ್ಟ್ಸ್ ಮತ್ತೆ ಕರೆಸಿ ಅದನ್ನ ಮಾತಾಡಬೇಕಾಗುತ್ತೆ ಮತ್ತೆ ಇವರು ನನಗೆ ಮಾತಾಡುವಾಗ ಬರೀ ಟೂ ಫಿಫ್ಟಿ ಏಟ್ ಕ್ರೋರ್ಸ್ ಮಾತ್ರ ಪೆಂಡಿಂಗ್ ಇದೆ ಅಂತ ಬಟ್ ನಾನು ಜಾಯಿಂಟ್ ಸೆಕ್ರೆಟರಿ ಮೈನಿಂಗ್ ಅವ್ರನ್ನ ಮಾತಾಡಿದಾಗ ತೌಸಂಡ್ ಏಟ್ ನೈನ್ಟೀನ್ ಕ್ರೋರ್ಸ್ ಇಸ್ ಬಿನ್ ಪೆಂಡಿಂಗ್ ಫ್ರಮ್ ಬಿ ಜಿ ಟು ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಮಾತಾಡಿದ್ರು ಲಾಸ್ಟ್ ವೀಕ್ ಸೊ ಅದ್ ಕೇಳಿದ್ರೆ ಹೌದು ಅಂತ ಹೇಳ್ತಾರೆ ಲಯಬಿಲಿಟಿ ಲೈಬ್ಲಿ ಲಯಬಿಲಿಟಿ ಸೊ ಆ ಡೀಟೇಲ್ಸ್ ಎಲ್ಲ ನನಗೆ ನನಗೆ ಇವಾಗ್ಲೂ ಗೊತ್ತಿಲ್ಲ ಇವತ್ತು ಹೇಳ್ತಿದ್ದಾರೆ ನನಗೆ ಸೊ ನನಗೆ ಇವಾಗ ಏಳೆಂಟ್ ಸತಿ ಏನ್ ನಾನು ಇವ್ರ ಯೂನಿಯನ್ಸ್ ಮಾತಾಡಿದಿನ ಯಾರೂ ಅದ್ರ ಬಗ್ಗೆ ನಾನು ಮಾತಾಡಲಿಲ್ಲ ಸೊ ಎಲ್ಲ ಡೀಟೇಲ್ಸ್ ದಯವಿಟ್ಟು ಇನ್ನೊಂದು ಎರಡು ಮೂರು ವಾರ ಟೈಮ್ ತಗೊಳ್ಳಿ ಎಲ್ಲ ಡೀಟೇಲ್ಸ್ ಕೊಡಿ ಅಲ್ಲಿ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡುವಾಗ ಸ್ವಲ್ಪ ನಮಗೂ ಐ ಶುಡ್ ಮಿನಿ ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ನಾನು ಏನೋ ಹೋಗಿ ಅರ್ಧಂಬರ್ಧ ಮಾತಾಡೋದು ಆಮೇಲೆ ಹೆಚ್ಚು ಕಡಿಮೆ ಆಗೋದು ಈ ಆಮೇಲೆ ಈ ಪ್ರಾಜೆಕ್ಟ್ ನ ಸ್ಟಾಲ್ ಮಾಡ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಮನವಿ ಮಾಡಿದ್ದೀನಿ ರಿಪೋರ್ಟ್ ತರಿಸಿ ಸೊ ಇವರು ಅದೆಲ್ಲ ಕೂತ್ಕೊಂಡು ಒಂದೊಂದು ಮೂರು ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಬಟ್ ನೀವ್ ಹೇಳಿದಂಗೆ ಏಯ್ಟೀನ್ ಅರ್ ಅಸೋಸಿಯೇಷನ್ ಬಹಳಷ್ಟು ಅಸೋಸಿಯೇಷನ್ ಇವ ಎಕ್ಸಿಷಿಯನ್ಸ್ ಇಲ್ಲ ಇಲ್ಲಾ ಥಿಂಗ್ ದರ್ಥಿಂಗ್ ಇವಾಗೆಲ್ಲ ಈಗೋ ಪ್ರಾಬ್ಲಮ್ ಇದೆ ಒಂದೊಂದು ಅಸೋಸಿಯೇಷನ್ ಇಟ್ ಈಸ್ ಇಂಪಾಸಿಬಲ್ ಟು ಟೇಕ್ ಆಲ್ ದ ಏನು ಒಪೀನಿಯನ್ ಆಫ್ ದೇ ಆಲ್ ದ ಅಸೋಸಿಯೇನ್ ಯೆಸ್ ಹೆಂಗ್ ಆಸ್ಕಿಂಗ್ ಫಾರ್ ದ ಓಕೆ

ಹದಿನೈದು ಜನ ಯೂನಿಯನ್ ಬದಲು ಇಬ್ರು ಜನ ಬಂದ್ರೆ ಲೈಕ್ ಜನರಲ್ ಪವರ್ ಆಫ್ ಅಟಾರ್ನಿ ಅಂತ ಕೇಳ್ತಾ ಇದೀನಿ ಅಷ್ಟೇ ನಿಮಗೆ ನಂಬಿಕೆ ಇದೆಯೋ ಅಂತವ್ರನ್ನೇ ಜವಾಬ್ದಾರಿ ಕೊಡಿ ಇಬ್ಬರಿಗೂ ಮೂರ್ ಜನ ಕೊಡಿ ಅಷ್ಟೇ ಸಾಕು ಅಂತ ಹೇಳ್ತಾ ಇದ್ರು ಅವರು ಮತ್ತೆ ಮೊನ್ನೆ ಲಾಸ್ಟ್ ವೀಕ್ ಅಲ್ಲಿ ಎರಡ್ ಸೆಂಟ್ ಹೆಚ್ಚಾದ ಅಲ್ಲಿ ಏನೋ ಮಿಸ್ಕಮ್ಯುನಿಕೇಶನ್ ಆಗಿ ಇವರು ಅವತ್ತು ಲೇಬರ್ ಸೆಲ್ ಹೋಗಿದ್ರು ಇಲ್ಲಿರೋ ಯೂನಿಯನ್ ಲೀಡರ್ಸ್ ಅವ್ರು ಅವತ್ತೇ ಇಲ್ಲಿ ಬಂದಿದ್ರು ಸೊ ಮೊನ್ನೆನೂ ಅವ್ರು ಬಂದಾಗ ಹಿಂಗೆಲ್ಲ ಆಯ್ತು ಅಂತ ಹೇಳಿದಾಗ ಮತ್ತೆ ಮ್ಯಾನೇಜ್ಮೆಂಟ್ ಅವ್ರು ಮಾತಾಡಿ ಎಚ್ ಆರ್ ಮಾತಾಡಿ ಹೂ ಇಸ್ ಇನ್ ಚಾರ್ಜ್ ಆಫ್ ಎಫ್ ಯೂನಿಟ್ ನೀವು ಒಂದು ಟೆನ್ ಡೇಸ್ ಇಲ್ಲೊಂದು ಫಿಫ್ಟೀನ್ ಡೇಸ್ ನೋಟಿಸ್ ಕೊಟ್ಟು ಇವತ್ತು ಬರ್ತಾ ಇದೀವಿ ಅಂತ ಹೇಳಿ ಬಂದು ಕೂತ್ಕೊಂಡು ಮಾತಾಡಿ ಅಂತ ಹೇಳಿದೀನಿ ದೇ ಆರ್ ಆಸ್ಕಿಂಗ್ ಫಾರ್ ತ್ರೀ ಥಿಂಗ್ಸ್ ಒನ್ ಇಸ್ ಗೌರ್ಮೆಂಟ್ ಓವರ್ ಇಸ್ ವರ್ಕಿಂಗ್ ಆಸ್ ಕಾಂಟ್ರಾಕ್ಟ್ ಬೇಸಿಸ್ ಪರ್ಮನೆಂಟ್ ಮಾಡಿ ಅಂತ ಒಂದು ದ ಸೆಕೆಂಡ್ ಒನ್ ವೇಜ್ ರಿವಿಷನ್ ಫ್ರಮ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಏಪ್ರಿಲ್ ಅದೊಂದು ಫೈವ್ ಸಿಕ್ಸ್ ಮಂತ್ಸ್ ಏನೋ ಡಿಫ್ರೆನ್ಸ್ ಇದೆ ಸೊ ನಿಮ್ಮ ಹತ್ರ ಏನು ಪೇಪರ್ ಇದ್ರೆ ತೋರಿಸಿ ಅವ್ರಿಗೆ ಲಿಟ್ಲ ಕನ್ಫ್ಯೂಷನ್ ರಿಗಾರ್ಡಿಂಗ್ ದಟ್ ದಟ್ ಇಸ್ ನಾಟ್ ಎನ್ ಇಶ್ಯೂ ವೇಜ್ ಡಿವಿಷನ್ ಏನು ಪ್ರಾಬ್ಲಮ್ ಏನಿಲ್ಲ ಇದನ್ನ ಏನು ಅವರು ಪರ್ಮನೆಂಟ್ ಮಾಡಬೇಕು ಅಂದ್ರೆ ದಟ್ ಇಸ್ ಗೌರ್ಮೆಂಟ್ ಆಫ್ ಇಂಡಿಯಾ ರೂಲ್ಸ್ ಸೊ ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ ದೇವನ್ ಅನ್ ಎಕ್ಸೆಪ್ಷನ್ ಆಫ್ ಫೈವ್ ಇಯರ್ಸ್ ಅಂತ ಕೂಡ ಹೇಳಿದ್ದಾರೆ ದಟ್ ಆಲ್ಸೋ ದೇ ವಿಲ್ ಟೆಲ್ ಟು ದ ಎಂಪ್ಲಾಯೀಸ್ ಅದ್ರ ಬಿಟ್ಟು ಇವಾಗ ಹೆಂಗೆ ಸೆಲೆಕ್ಷನ್ ಪ್ರೊಸೆಸ್ ನಡೆಯುತ್ತೆ ರಿಟರ್ನ್ ಎಕ್ಸಾಮ್ ಹಾಗೆ ಆಗ್ಬೇಕು ಅದರಲ್ಲಿ ಪಾಸ್ ಆಗ್ಬೇಕು ಅದನ್ನೆಲ್ಲ ಇದೆ ಸೊ ಯು ಕೆನಾಟ್ ಡೈವರ್ಟ್ ಆಲ್ ಗಾರ್ಬೇಜ್ ಬಗ್ಗೆ